ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗೆ ಒಂದು ಸ್ವಲ್ಪ mangorecipes ಮಾಡಿಲ್ಲ ಅಂದರೆ ಹೇಗೆ ಅಲ್ವಾ? ಇದು ಮ್ಯಾಂಗೋ sugarless icecream ಮತ್ತು ಫ್ರೂಟ್ ಸಲಾಡ್. ಶುಗರ್ ಇಲ್ಲದೆ, ಸಕ್ಕರೆ ಇಲ್ಲದೇ ಮಾಡಿರೋ. ಸ್ವಲ್ಪ ಸಿಹಿ ಇರುವ ಮಾವಿನ ಹಣ್ಣನ್ನು ಎರಡನ್ನು ತೊಗೊಂಡು ಮಿಕ್ಸರ್ ಜಾರ್ಗೆ ಹಾಕಿ ಒಂದೆರಡು ಬಾಳೆಹಣ್ಣು ಹಾಕಿ, ನೆನೆಸಿರುವ ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ ಹಾಗೆ ಖರ್ಜೂರ ಕೂಡ ಇದರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕ್ರೀಮ್ ಆಗಿರುವಂಥ ಹಾಲು, ಅದನ್ನು ರುಬ್ಕೊಂಡು ನಾನು ಪಾತ್ರೆಗೆ ಹಾಕ್ಕೊಂಡು ಅದರಲ್ಲಿರೋ ನೀರಿನ ಅಂಶವನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಮ್ಯಾಂಗೋ ಮುಗಿದ್ರೊಳಗೆ ಇದಕ್ಕೆ ನಾನು ಸಕ್ಕರೆ ಯಾವುದೂ ಉಪಯೋಗ ಮಾಡಿಲ್ಲ, ಬೆಲ್ಲ ಕೂಡ ಉಪಯೋಗ ಮಾಡಿಲ್ಲ. ಇದಕ್ಕೆ ಸಿಹಿಗೆ ಬಾಳೆಹಣ್ಣು ಮತ್ತು ಖರ್ಜೂರ ಹಾಗೆ ಮಾವಿನ ಹಣ್ಣು ಸಿಹಿ ಅಷ್ಟೇ ಇದೆ ಇದರಲ್ಲಿ. ಸೊ ಈ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಿ. ಸ್ವಲ್ಪ ಜೇನು ಹಾಕ್ಕೊಂಡಿದ್ದೀನಿ ಇವಾಗ, ಅದು ತಣ್ಣಗಾದ ಮೇಲೆ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಕಂಟೈನರ್ಗೆ ಹಾಕಿ 8 ಅವರ್ ಅಂದರೆ 8 ಗಂಟೆಗಳ ಕಾಲ ಅದನ್ನು ಫ್ರೀಝರಲ್ಲಿ ಇಟ್ಟು ಇದು ಮಾಡ್ತೀನಿ, ಅಂದರೆ ಇದು ಮಾಡ್ತೀನಿ. ಅದಾದಮೇಲೆ ನಮಗೆ ಈ ಥರದ sugarless icecream ಸಿಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಸಕ್ಕರೆ ದಿನ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೆ ಕೂಡ ಈ ಥರ ಮಾಡಿಕೊಂಡು ಕೊಡ್ಬೋದು. ಸೊ ಅದರ ಮೇಲೆ ಒಂದು ಸ್ವಲ್ಪ ಟೂಟಿ ಫ್ರೂಟಿ ಏನಾದರೂ ಬೇಕಾದರೆ ಅದನ್ನು ಗಾರ್ನಿಷ್ ಅಂದರೆ ಅಲಂಕಾರ ಮಾಡಿಕೊಂಡು ತಿನ್ಬೋದು. ಸೊ ಇಷ್ಟು ಮಾಡಿಕೊಂಡು ಇದನ್ನು ಸರ್ವ್ ಮಾಡ್ಬೋದು. ಚೋಕೋ ಚಿಪ್ಸ್ ಹಾಕ್ಬೋದು, ಮೇಲಿಂದ ಡ್ರೈ ಫ್ರೂಟ್ಸ್ ಹಾಕ್ಬೋದು, ಏನು ಬೇಕಾದರೂ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ತಿನ್ಬೋದು. ಸೊ ಇವಾಗ ನಾವು ಇದನ್ನು ಫ್ರೂಟ್ ಸಲಾಡ್ ಮಾಡೋಕ್ಕೆ ಹೆಚ್ಚಿರುವಂಥ ಬಾದಾಮಿ, ಗೋಡಂಬಿ, ಖರ್ಜೂರ ಹಾಗೆ ಮಾವಿನ ಹಣ್ಣೊಂದು ಹೆಚ್ಕೊಂಡಿದ್ದೀನಿ, ಹಾಗೆ ಆ್ಯಪಲ್ ಒಂದು ಹೆಚ್ಕೊಂಡಿದ್ದೀನಿ, ಬಾಳೆಹಣ್ಣು ಕೂಡ ಒಂದು ಹೆಚ್ಕೊಂಡಿದ್ದೀನಿ. ಅದೇ ಐಸ್ ಕ್ರೀಮ್ ಸ್ವಲ್ಪ ತಿಂದುಬಿಟ್ಟು ಉಳಿದಿತ್ತು, ಹಾಗಾಗಿ ಅದನ್ನು ನಾನು ಸ್ವಲ್ಪ ಹೊರಗಡೆ ತೆಗೆದಿಟ್ಟು ಅದನ್ನು ಮಿಕ್ಸ್ ಮಾಡಿಕೊಂಡು sugarless ಫ್ರೂಟ್ ಸಲಾಡ್ ಕೂಡ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ, ನೀವು ಇದನ್ನು ಟ್ರೈ ಮಾಡ್ಬೋದು. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ತುಂಬ ಹೆಲ್ದಿಯಾಗಿ ಕೂಡ ಬರುತ್ತೆ. ನೀವು ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ, ಯಾಕಂದರೆ ಸೀಸನ್ ಮುಗೀತಾ ಬಂತು, ಇನ್ನು ತುಂಬ ಟೈಮ್ ಸಿಗೋದಿಲ್ಲ ಮಾವಿನ ಹಣ್ಣು. ಹಾಗೆ ನೆಕ್ಸ್ಟ್ ಒಂದು ಮ್ಯಾಂಗೋ ರೆಸಿಪಿ ಜೊತೆ ನಾನು ತೋರಿಸ್ತಾ ಇದ್ದೀನಿ. ಮ್ಯಾಂಗೋ ಇದು ತೋತಾಪುರಿ ಮ್ಯಾಂಗೋವನ್ನು ಕಟ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಒಂದು ಮಾವಿನ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಏನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಾವಿನ ಹಣ್ಣಿಗೆ ರುಬ್ಬುವಾಗ ಒಂದು ಚಮಚ ಸಕ್ಕರೆ ಹಾಗೆ ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸೊ ಮಾವಿನ ಹಣ್ಣು ಬನ್ಸ್ ಮಾಡೋಣ ಅಂತ ಸೊ ಜೀರಿಗೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದೆರಡು ಸಟ್ಕ ಮೊಸರು ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ಬನ್ಸ್, ಮಂಗಳೂರು ಬನ್ಸ್ ಮಾಡ್ತೀವಲ್ಲ ಅದೇ ಥರ ಮಾವಿನ ಹಣ್ಣು ಬನ್ಸ್ ಮಾಡೋಕ್ಕೆ. ಹಾಗೆ ಒಂದು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಸ್ಪೂನ್ ಸಕ್ಕರೆ ಯೂಸ್ ಮಾಡೋದ್ರಿಂದ ಅನ್ಹೆಲ್ದಿ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ಪೂನ್ ಅಷ್ಟೇ ಸಕ್ಕರೆ ಹಾಕ್ಕೊಳ್ಳಿ, ಯಾಕಂದರೆ ನಾನು ತುಂಬ ಸಿಹಿ ಏನು ಇಷ್ಟಪಡಲ್ಲ, ಹಾಗೆ ಹೆಲ್ದಿಯಾಗಿ ತಿನ್ನೋಕ್ಕೆ ಇಷ್ಟಪಡ್ತೀನಿ.
ಹಾಗಾಗಿ ಸೊ ಗೋಧಿ ಹಿಟ್ಟು ನೋಡ್ಕೊಂಡು ಹಾಕ್ಕೋಬೇಕು ಎಷ್ಟು ಇದಾಗಬೇಕು ಅಂತ ಹೇಳಿಬಿಟ್ಟು. ಇದನ್ನು ಒಂದು 8 ಗಂಟೆಗಳ ಕಾಲ ನಾವು ಮೊದಲೇ, ಈಗ ಬೆಳಗ್ಗೆ ತಿಂಡಿಗೆ ಮಾಡ್ತೀವಿ ಅಂದರೆ ರಾತ್ರಿಯೇ ಕಲಸಿ ಇಡಬೇಕು, ಸಂಜೆಗೆ ಮಾಡ್ತೀವಿ ಅಂದರೆ ಬೆಳಗ್ಗೆ ಕಲಸಿ ಇಡಬೇಕು. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ನಾವು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಟರೆ ನಮಗೆ ಬನ್ಸ್ ಹಿಟ್ಟು ರೆಡಿ ಆಗುತ್ತೆ. ನಾನು ಇದರಲ್ಲಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಸೊ ನೆಕ್ಸ್ಟ್ ಸಂಜೆ ಹೊತ್ತಿಗೆ ಏನು ಮಾಡ್ತೀನಿ ಅಂತ ಹೇಳಿದರೆ, ನಾನು ಸಂಜೆ ತಿಂಡಿಗೆ ಮಾಡಿರೋದು ಸ್ನ್ಯಾಕ್ಸಿಗೆ. ಸೊ ಉಂಡೆಗಳನ್ನಾಗಿ ಮಾಡಿಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಈ ಥರ ದಪ್ಪಕ್ಕೆ, ಬನ್ಸಿಗಾಗಿರೋದ್ರಿಂದ ಸ್ವಲ್ಪ ದಪ್ಪಕ್ಕೆ ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಈ ಥರ ಲಟ್ಟಿಸ್ಕೋಬೇಕು. ಇದನ್ನು ಲಟ್ಟಿಸ್ಕೊಂಡು ಮತ್ತೆ ಎಣ್ಣೆಯಲ್ಲಿ ಕರಿಯೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ದಪ್ಪ. ಈಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ ಇದನ್ನು. ಎಲ್ಲ ಬನ್ಸ್ಗಳು ಉಬ್ಬಿಕೊಂಡು ಚೆನ್ನಾಗೇ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮ್ಯಾಂಗೋದು ಒಂದು ಲೈಟ್ ಫ್ಲೇವರ್ ಕೂಡ ಕೊಡುತ್ತೆ. ಹಾಗೆ ನಾನು ಇದರ ಮೊದಲು ಆ್ಯಪಲ್ ಬನ್ಸ್ ಕೂಡ ಮಾಡಿದ್ದೆ, ಕೆಲವೊಂದು ರೆಸಿಪೀಸ್ನ ಹಾಕಿದ್ದೀನಿ. ಚೆನ್ನಾಗಿ ಉಬ್ಬರುತ್ತೆ, ನಿಮಗೆ ತೋರಿಸ್ತೀನಿ ನಾನು. ಅದು ಉಬ್ಬುವಾಗ ತೋರಿಸಿರ್ಲಿಲ್ಲ, ಇದು ಉಬ್ಬುವಾಗ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಂದಿದೆ ಅಂತೇಳಿ. ಇದನ್ನು ಮ್ಯಾಂಗೋ ಪೂರಿ ಅಂತಾದರೂ ಕರೀರಿ, ಬನ್ಸ್ ಅಂತಾದರೂ ಕರೀರಿ, ನೀವು ಟ್ರೈ ಮಾಡಿ. ಹಾಗೆ ಮ್ಯಾಂಗೋವನ್ನು ರುಬ್ಬಿಟ್ಟು ಗೋಧಿ ಹಿಟ್ಟು ಬರೀ ಹಾಕಿ ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಅದನ್ನು ಈ ಥರ ಲಟ್ಟಿಸ್ಕೊಂಡು ಚಪಾತಿ ಕೂಡ ಮಾಡ್ಬೋದು. ಸೊ ಎಷ್ಟೊಂದು ರೆಸಿಪೀಸ್ ಮ್ಯಾಂಗೋದಲ್ಲಿ ಮಾಡ್ಬೋದು. ಸೊ ಮ್ಯಾಂಗೋ ಮೇಳ ಅಂತ ಹೇಳ್ಬೋದು ನಮ್ಮ ಮನೇಲಿ. ಹಾಗೆ ಅಷ್ಟೊಂದು ರೆಸಿಪಿನ ತೋರಿಸಿದ್ದೀನಿ ನಾನು ನಿಮಗೆ. ಸ್ವಲ್ಪ ಚಪಾತಿ ಥರ ಮಾಡ್ಕೊಳ್ಬೋದು. ಈ ಥರ ಮಾಡಿಕೊಂಡು ಎಣ್ಣೆನೋ ತುಪ್ಪನೋ ಹಾಕ್ಕೊಂಡು ಎರಡು ಬದಿನೂ ಬೇಯಿಸಿದರೆ ಮಾವಿನ ಹಣ್ಣಿನ ಚಪಾತಿ ಕೂಡ ರೆಡಿ ಆಗುತ್ತೆ. ಇದು ಹಿಟ್ಟು ಮಾಡೋದು ನಾನು ತೋರಿಸ್ಲಿಲ್ಲ, ಜಸ್ಟ್ ಗೋಧಿ ಹಿಟ್ಟು, ನೀರು ಬೇಕಾಗಲ್ಲ, ಮ್ಯಾಂಗೋ ಮಾವಿನ ಹಣ್ಣಿನ ಪೇಸ್ಟ್ ಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಟ್ಟಿಸಿದ್ರೆ ಮ್ಯಾಂಗೋ ಮಾವಿನ ಹಣ್ಣಿನ ಚಪಾತಿ ರೆಡಿ ಆಗುತ್ತೆ. ಹಾಗೆ ಒಂದು ಪಾತ್ರೆಗೆ ನಾವಿಲ್ಲಿ ಏನು ಪನ್ನೀರ್ ಮಾಡ್ಕೋಬೇಕು. ಒಂದು ಸ್ವಲ್ಪ 2 ಗ್ಲಾಸ್ ಹಾಲು ತಗೊಂಡು ನಾನು ಅದನ್ನು ಪನ್ನೀರ್ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಒಂದೇ ಒಂದು ಸ್ಪೂನ್ ಪನ್ನೀರ್ ಸಾಕಾಗತ್ತೆ, ಹಾಗೆ ಸ್ವಲ್ಪನೇ ಇಟ್ಕೊಂಡಿದ್ದೀನಿ. mangomousse ಅಂತ ಮಾಡೋಣ. ಸೊ ಪನ್ನೀರನ್ನು ಮ್ಯಾಂಗೋ ಜೊತೆ ಹಾಗೆ ನೆನೆಸಿರೋ ಖರ್ಜೂರನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಮಾವಿನ ಹಣ್ಣು, ಒಂದು ಸ್ವಲ್ಪ ಜೇನು, ಒಂದು ಸ್ಪೂನ್ 2 ಸ್ಪೂನ್ ಸಕ್ಕರೆ, ಒಂದು ಸ್ವಲ್ಪ ಹಾಲು, ಒಂದು ಮಾವಿನ ಹಣ್ಣು, ಜೇನು, ನೆನೆಸಿರೋಂಥ ಖರ್ಜೂರ, ಹಾಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದು ಮಾಡ್ಕೊಳ್ಳೋ ಅಂಥದ್ದು. ಹಾಗೆ ಅದನ್ನು ರುಬ್ಬಿಟ್ಟು ಗ್ಲಾಸಿಗೆ ಸರ್ವ್ ಮಾಡ್ಕೋಬೇಕು. ಮಾಡಿರೋಂಥ ಪನ್ನೀರನ್ನು ಕೂಡ ಹಾಕ್ಕೊಳ್ಬೇಕು. ನಾನು ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡಿದ್ದೀನಿ, ಹೊರಗಡೆಯಿಂದ ತಂದಿಲ್ಲ. ಸೊ ನೆಕ್ಸ್ಟ್ ಏನು ಅಂದರೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್, ಬಾದಾಮಿ ಅಥವಾ ಗೋಡಂಬಿ ಏನಿದೆ ನಮ್ಮ ಮನೇಲಿ ಅದನ್ನು ಸರ್ವ್ ಮಾಡ್ಬೋದು. ಏನಿದೆ ಅದನ್ನು ಸರ್ವ್ ಮಾಡ್ಕೊಳ್ಬೋದು. ಸೊ ಅದನ್ನು ಹಾಕ್ಕೊಳ್ಬೇಕು. ಸೊ ಇವಾಗ ಇದನ್ನು ಮಾಡಿಕೊಂಡು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಕೂಡ ಹಾಕ್ಕೊಳ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ಸೊ ಇವಾಗ ಒಂದು 4 ಮಾವಿನ ಹಣ್ಣಿನ ಹೆಚ್ಚಿರೋ ಚೂರುಗಳನ್ನು ಅದರ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ mangomousse ಅಂತಾರೆ. ತುಂಬ ಏನು ಶುಗರ್ ಯೂಸ್ ಮಾಡ್ದೇ ಮಾಡ್ಬೋದು. ಮಾವಿನ ಹಣ್ಣು ಸ್ವಲ್ಪ ಹುಳಿ ಇತ್ತು, ಹಾಗಾಗಿ ಒಂದು 2 ಸ್ಪೂನ್ ಶುಗರ್ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಕೂಡ ತಿನ್ಬೋದು, ತೊಂದರೆ ಇಲ್ಲ. ಜೇನು ಹಾಕಿದರೆ ಸಿಹಿ ಬರುತ್ತೆ. ಸೊ ಈ ರೆಸಿಪೀಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.